ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಈಶ್ವರಚಂದ್ರ ವಿದ್ಯಾಸಾಗರ್ ಅವರು ಭಾರತ ಕಂಡಂತಹ ಶ್ರೇಷ್ಠ ಸಮಾಜ ಸುಧಾರಕರು. ಅವರು ಜ್ಞಾನಕ್ಕಾಗಿ, ವಿನಯಕ್ಕಾಗಿ ತುಂಬ ಪ್ರಸಿದ್ಧರು. ತಮ್ಮ ಜ್ಞಾನದ ಪ್ರದರ್ಶನವನ್ನು ಎಂದಿಗೂ ಮಾಡದೆ ಸದಾ ಎಲ್ಲರಲ್ಲೂ ವಿಶ್ವಾಸ ತೋರಿಸುತ್ತಾ ವಿನಯವನ್ನೇ ಪ್ರದರ್ಶಿಸುತ್ತಾ ಈಶ್ವರಚಂದ್ರರು ಬದುಕಿದ್ದಾಗಲೇ ಖ್ಯಾತಿಯನ್ನು ಪಡೆದವರು. 1856ರ ಸುಮಾರಿನಲ್ಲಿ ದೇಶದಲ್ಲಿ ಭಾರೀ ಬರಗಾಲ ಬಿದ್ದಿತ್ತು. ಒಂದು ದಿನ ಈಶ್ವರಚಂದ್ರರವರು ಬಸ್ ನಿಲ್ದಾಣದಲ್ಲಿ ನಿಂತಿದ್ದರು. ಎಲ್ಲೆಲ್ಲೋ ಹಾಹಾಕಾರ, ಬಡ ಜನರ ಬವಣೆ ಹೇಳತೀರದು. ಎರಡು ಹೊತ್ತಿನ ಊಟ ಸಿಕ್ಕೋದು ಅಪರೂಪ, ಒಂದು ಊಟ ಸಿಕ್ಕರೆ ಸಾಕು ಎನ್ನುವಂತಹ ಪರಿಸ್ಥಿತಿ. ಈಶ್ವರಚಂದ್ರರು ನಿಂತ ಬಸ್ ನಿಲ್ದಾಣದಲ್ಲಿ ಈ ಪರಿಸ್ಥಿತಿಯ ಒಂದು ಚಿಕ್ಕ ರೂಪ ಕಾಣಿಸ್ತಾ ಇತ್ತು. ಒಬ್ಬ ಪುಟ್ಟ ಹುಡುಗ ಬಂದು ಇವರ ಮುಂದೆ ನಿಂತು ಕೈ ಮುಗಿದ. ದೈನ್ಯತೆಯೇ ಮೈ ಎತ್ತುವಂತೆ ನಿಂತಿದ್ದ ಈ ಬಾಲಕನನ್ನ ಕಂಡು ಈಶ್ವರಚಂದ್ರರ ಹೃದಯ ಕಲಕಿತು. ಆ ಹುಡುಗ ಕೇಳ್ದ, ಸ್ವಾಮಿ, ನನಗೊಂದು ಕಾಸು ಕೊಡ್ತೀರಾ? 2 ದಿನದಿಂದ ಏನೂ ತಿಂದಿಲ್ಲ. ಅವನು ಉಪವಾಸವಿದ್ದನೆಂಬುದು ಅವನ ಮುಖದಲ್ಲಿ ಕಾಣ್ತಾ ಇತ್ತು. ಮಗು, ನಾನು ಒಂದು ಕಾಸು ಕೊಡೋದಿಲ್ಲ, 4 ಕಾಸು ಕೊಡ್ತೀನಿ, ಅದನ್ನು ಹೇಗೆ ಬಳಸ್ತಿ ಅಂತ ಕೇಳಿದ್ರು. ಆ ಹುಡುಗ ಹೇಳ್ದ, ತಮಾಷೆ ಮಾಡಬೇಡಿ ಸ್ವಾಮಿ, ನಾವು ಬಡವರು, ಯಾರು 4 ಕಾಸು ಭಿಕ್ಷೆ ಕೊಡೋದಿಲ್ಲ. ಈಶ್ವರಚಂದ್ರ ಹೇಳಿದ್ರು, ಇಲ್ಲಪ್ಪ, ನಾನು ತಮಾಷೆ ಮಾಡ್ತಾ ಇಲ್ಲ, ಗಂಭೀರವಾಗಿಯೇ ಹೇಳ್ತಿದ್ದೇನೆ. ಏನು ಅಂತ ಹೇಳು, 4 ಕಾಸಿನಿಂದ ಏನು ಮಾಡ್ತೀಯಾ? ಬಾಲಕ ನೋಡಿದ, ಸ್ವಾಮಿ, 2 ಕಾಸಿನಿಂದ ತಿನ್ನಲಿಕ್ಕೆ ಏನಾದರೂ ತೆಗೆದುಕೊಳ್ತೇನೆ, ಹಾಗೆ ಮತ್ತೆರಡು ಕಾಸನ್ನು ನನ್ನ ತಾಯಿಗೆ ಕೊಡ್ತೇನೆ. ಈಶ್ವರಚಂದ್ರರು ಮತ್ತೆ ಕೇಳಿದರು, 4 ಕಾಸಿನ ಬದಲು 2 ಆಣೆ ಕೊಟ್ಟರೆ ಏನು ಮಾಡ್ತೀಯಾ? ಈ ಪ್ರಶ್ನೆ ಕೇಳಿದೊಡನೆ ಹುಡುಗ ಮುಖ ಊದಿಸಿಕೊಂಡು ಹೊರಟೇ ಬಿಟ್ಟ. ಈ ಮನುಷ್ಯ ಬರೀ ಮಾತನಾಡ್ತಾನೆ, ದುಡ್ಡು ಕೊಡೋದಿಲ್ಲ ಅಂತ ಅನ್ಸಿರ್ಬೇಕು ಆತನಿಗೆ. ಈಶ್ವರಚಂದ್ರರು ಅವನ ಬೆನ್ನತ್ತಿ ನಿಲ್ಲಿಸಿ ಕೇಳಿದ್ರು, ನಿಜವಾಗಿಯೂ ಮಗು, ನಿನ್ನನ್ನು ಕೀಟಲೆ ಮಾಡುವುದು ನನ್ನ ಉದ್ದೇಶವಲ್ಲ, 2 ಆಣೆಯಲ್ಲಿ ಏನು ಮಾಡ್ತಿ ಅಂತ ಕೇಳ್ದ. ಆಯಿತು ಸ್ವಾಮಿ, ಒಂದು ಆಣೆಯಲ್ಲಿ ಹೊಟ್ಟೆ ತುಂಬ ಆಹಾರ ತೆಗೆದುಕೊಂಡು ತಿಂದ್ಬಿಡ್ತೀನಿ, ಮತ್ತೊಂದು ಹೇಗೆ ಹೀಗೆ ಸಿಗ್ತದೋ ತಿಳಿಯೋದು, ಇನ್ನೊಂದು ಆಣೆಯನ್ನು ತಾಯಿಗೆ ಕೊಡ್ತೀನಿ. ಹೌದೇ, ಇದು ತೆಗೆದುಕೋ, 4 ಆಣೆ ಅಂತ ಹೇಳಿ ಜೇಬಿನಿಂದ 4 ಆಣೆಯನ್ನು ತೆಗೆದರು ಈಶ್ವರಚಂದ್ರರು. ಈಗ ಹೇಳು, ಈ 4 ಆಣೆಯನ್ನು ಹೇಗೆ ಬಳಸ್ತೀ ಅಂತ ಹೇಳಿ ಹೇಳಿದ್ರು. ಹುಡುಗ ಹಿಗ್ಗಿನಿಂದ ಮುಖ ಅರಳಿಸಿ ನೋಡ್ದ. ಸ್ವಾಮಿ, ಒಂದಾಣೆಯಿಂದ ಆಹಾರ ತೆಗೆದುಕೊಳ್ತೀನಿ, ಇನ್ನೊಂದಾಣೆಯನ್ನು ತಾಯಿಗೆ ಕೊಡ್ತೀನಿ, ಉಳಿದ 2 ಆಣೆಯಿಂದ ಮಾವಿನ ಹಣ್ಣು ಕೊಂಡುಕೊಂಡು ವ್ಯಾಪಾರ ಮಾಡಿ ಸ್ವಲ್ಪ ಹಣ ಗಳಿಸ್ತೇನೆ ಅಂತ ಅಂದ.
ನಿಧಾನಕ್ಕೆ ಬೆಳೆಸಿಕೊಂಡು ಬದುಕ್ತೇನೆ. ಈಶ್ವರಚಂದ್ರರು ಹುಡುಗನ ಕೈಯಲ್ಲಿದ್ದ ನಾಲ್ಕಾಣೆಯನ್ನು ಕಿತ್ತುಕೊಂಡು ಅದರ ಬದಲಾಗಿ 1 ರೂಪಾಯಿ ನಾಣ್ಯವನ್ನು ಇಟ್ಟು ದೇವರು ಒಳ್ಳೆಯದನ್ನು ಮಾಡಲಿ ಮಗು ಅಂತ ಹಾರೈಸಿದ್ರು. ಹುಡುಗ ತನಗೆ ದೊರಕಿದ ನಿಧಿಯನ್ನು ಎದೆಗೌಚಿಕೊಂಡು ಓಡ್ದ. ಆತ್ಮೀಯರೇ, 1 ರೂಪಾಯಿ ಅಂತಂದರೆ ಈಗಿನ ಮೌಲ್ಯವಲ್ಲ, ಆಗಿನ ಮೌಲ್ಯ. 4-6 ವರ್ಷಗಳ ಮೇಲೆ ಈಶ್ವರಚಂದ್ರರು ರಸ್ತೆಯಲ್ಲಿ ಹೋಗುತ್ತಿರುವಾಗ ಒಬ್ಬ ಯುವಕ ಬಂದು ಅವರ ಕಾಲು ಮುಟ್ಟಿ ನಮಸ್ಕರಿಸಿದ. ಯಾರಪ್ಪ ನೀನು ಅಂತ ಕೇಳಿದರು ಹಿರಿಯರು. ಆ ಯುವಕ, ಸ್ವಾಮಿ, ಇದು ನಿಮ್ಮ ಅಂಗಡಿ, ಇದಕ್ಕೆ ಬಂಡವಾಳ ನೀವೇ ಕೊಟ್ಟಿದ್ದು ಅಂತ ಅವರು ನೀಡಿದ್ದ 1 ರೂಪಾಯಿಯನ್ನು ನೆನಪಿಸಿದ. ಸದ್ಭಾವನೆಯಿಂದ ನೀಡಿದ ಒಂದು ಪುಟ್ಟ ಕಾಣಿಕೆ ಒಂದು ಮನೆಯ ಬೆಳಕಾಗುತ್ತೆ, ಜೀವನಕ್ಕೆ ದಾರಿದೀಪ ಆಗುತ್ತೆ. ಕತೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.